ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಬಯಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Welcome to my YouTube channel. ನೋಡಿ, ಇದು ಬೆಳಿಗ್ಗೆ ಅಂದರೆ ಆರೂವರೆ ಆಗಿತ್ತು ಅವಾಗ. ನೋಡಿ ಯಾವ ಥರ ತಣ್ಣಗಿದೆ ಅಂದರೆ ಫುಲ್ ತಣ್ಣಗಿದೆ ವಾತಾವರಣನೇ. ತುಂಬ ಕೋಲ್ಡ್ ಆಗಿಬಿಟ್ಟಿದೆ ನನಗೂ. ಅಂದರೆ ಅಲ್ಲಿ ಆರೂವರೆಗಿದ್ರೂ ಫುಲ್ ಕೋಲ್ಡ್ ಆಗ್ತಾಯಿದೆ, ಅದು ಯಾಕೋ ಗೊತ್ತಿಲ್ಲ. ಹತ್ತು ಗಂಟೆವರೆಗೂ ಅಕ್ಸಿ ಅಕ್ಸಿ ಅಂತಲೇ ಇರಬೇಕು, ಸೀನ್ತಾನೇ ಇರಬೇಕು, ಆ ಥರ ಕೋಲ್ಡ್ ಆಗಿದೆ. ಇವಾಗ ಕಾಫಿ ಎಲ್ಲ ಕುಡಿದ್ಬಿಟ್ಟು ಇವಾಗ ಟಿಫನ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಬನ್ನಿ ಮೆಂತೆ ಬಾತ್ ಮಾಡೋಣ ಅಂತಿದ್ದೀನಿ. ನೋಡಿ, ಜಾರೊಳಗೆ ಶು ತೊಳೆದಿರೋ ಶುಂಠಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಹಾಗೆ ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರ ಜಾಸ್ತಿ ಆದರೆ ನನ್ನ ಮಕ್ಕಳು ತಿನ್ನಲ್ಲ, ಅದಕ್ಕೆ. ಇವಾಗ ಕೊತ್ತಂಬರಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ಮೇಲೆ ಚಿಕ್ಕದಾಗಿ ಕಟ್ ಮಾಡಿ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ, ಹಸಿ ತೆಂಗಿನಕಾಯಿ. ಇದನ್ನೆಲ್ಲ ಹಾಕ್ಬಿಟ್ಟು ಇಷ್ಟೇ, ಇನ್ನೇನು ಹಾಕಲ್ಲ. ಅಂದರೆ ಸ್ವಲ್ಪ ಇದಕ್ಕೆ ಪುದೀನ ಇದ್ದರೆ ಪುದೀನ ಆ್ಯಡ್ ಮಾಡ್ಕೊಂಡು ಮಿಕ್ಸಿ ಮಾಡ್ಕೊಳ್ರಿ. ನನ್ನ ಹತ್ರ ಇಲ್ಲ, ಅದನ್ನೇ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕಿದ್ದೆ. ಎಣ್ಣೆಗೆ ಸ್ಪೈಸಸ್ ಎಲ್ಲ ಹಾಕ್ತಾಯಿದ್ದೀನಿ. ಸ್ಪೈಸಸ್ ಎಲ್ಲ ಖಾಲಿಯಾಗಿದೆ, ತರಬೇಕು. ಇವಾಗ ಅದು ಸ್ಪೈಸಸ್ ಎಲ್ಲ ಒಂದು ಸ್ವಲ್ಪ ಫ್ರೈ ಆದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಆಗಲಿ, ಈರುಳ್ಳಿ ಫ್ರೈ ಆಗ್ತಾಯಿರಲಿ. ಇವಾಗ ಆ ಕಡೆ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಮೊನ್ನೆ ಇಡುಮುಡಿ ಶಾಸ್ತ್ರಕ್ಕೆ ಹೋಗಿದ್ನಲ್ಲ, ತುಂಬ ಚೆನ್ನಾಗಿತ್ತು. ಅಂದರೆ ಏನೋ ಒಂಥರ ಹಬ್ಬದ ಥರನೇ ಫೀಲ್ ಆಯಿತು, ಚೆನ್ನಾಗಿತ್ತು. ಅಂದರೆ ನಾವೆಲ್ಲ ಒಂಥರ ಎಲ್ಲೋ ಒಂಥರ ಟೂರ್ ಹೋದಂಗೆ, ಯಾವುದೋ ಒಂದು ಪಿಕ್ನಿಕ್ ಹೋದಂಗೆ ಅನ್ನಿಸ್ತು. ಸ್ವಲ್ಪ ತಿದ್ದು ಅಲ್ಲಿ ಎಲ್ಲ ಎಲ್ಲ ಎಲ್ಲರೂ ಇಂಟ್ರೆಸ್ಟ್ ಮಾತಾಡಿಸ್ಕೊಂಡು, ಅಂದರೆ ನಾವು ಚಿತ್ರದುರ್ಗಕ್ಕೆ ಹೋಗೋದು ಕಡಿಮೆ ಅಲ್ಲ, ಎಲ್ಲರೂ ಬಂದಿದ್ದರು ಒಂದೇ ಹತ್ರ, ಎಲ್ಲರೂ ಸೇರಿಕೊಂಡಾಗ ಚೆನ್ನಾಗಿತ್ತು. ಇವಾಗ ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಇವಾಗ ಅದಕ್ಕೆ ನೆನೆಸಿರೋ ಬಟಾಣಿ ಮತ್ತು ಕಾಬೂರು ಕಡಲೆ ಎರಡು ನೆನೆಸಿದ್ದೆ, ಎರಡು ಹಾಕ್ಕೊತಾ ಇದ್ದೀನಿ. ನೋಡಿ, ಅದ್ರ ಜೊತೆಗೇ ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿ ಕಟ್ ಮಾಡಿ ತೊಳೆದು ಹಾಕ್ಕೊತಾ ಇದ್ದೀನಿ. ಅದನ್ನೂ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಎಣ್ಣೆಲಿ ಫ್ರೈ ಮಾಡಿದರೆ ಚೆನ್ನಾಗಿರುತ್ತೆ, ಅದು ಕಹಿ ಸ್ಮೆಲ್ ಬರಲ್ಲ ಅಂತ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡು ಫ್ರೈ ಮಾಡ್ತೀನಿ. ನೋಡಿ, ಆ ಥರ ಕೈ ಬಿಡ್ದಂಗೆ ಒಂದು ಐದು ಸೆಕೆಂಡ್ ಆ ಥರನೇ ಫ್ರೈ ಮಾಡಿದರೆ ಸಾಕು. ಇದೇನು ಕಹಿ ಆಗಲ್ಲ, ಒಂದೊಂದು ಸರಿ ಕಹಿ ಬರುತ್ತೆ. ಆದ್ದರಿಂದ ಇವಾಗ ಉಪ್ಪು ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಶಿನ ಹಾಕ್ಕೊತೀನಿ. ಅರಶಿನ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಫ್ರೈ ಮಾಡ್ತೀನಿ ಸ್ವಲ್ಪ. ಅಷ್ಟರಲ್ಲಿ ಈ ಕಡೆ ಮಿಕ್ಸಿಯ ಮಾಡಿಕೊಂಡೆ, ಅದನ್ನ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಈ ಕಡೆ ನನ್ನ ಮಗ ಎದ್ದಿದ್ದಾನೆ, ಕೆಲಸ ಮಾಡೋಕ್ಕೆ ಬಿಡ್ತಾಯಿಲ್ಲ, ಆ ಥರ ಮಾಡ್ತಾಯಿದ್ದಾನೆ. ಅಂದರೆ ಅವರು ಎದ್ದೊಳಕ್ಕೂ ಮುಂಚೆನೇ ನಾನು ಟಿಫನೆಲ್ಲ ಮುಗಿಸ್ಬಿಟ್ರೆ ಅಷ್ಟೊಂದು ಏನು ಅನಿಸಲ್ಲ. ಈ ಅವರು ಟಿಫನ್ ಮಾಡೋವಾಗಲೇ ಎದ್ಬಿಟ್ರೆ ಈ ಕಡೆ ಅಡುಗೆನೂ ಆಗೋಲ್ಲ, ಈ ಕಡೆ ಅವ್ರದ್ದು ನೋಡೋಕ್ಕಾಗಲ್ಲ, ಹಂಗೆ ಮಾಡ್ತಾಯಿರ್ತಾರೆ ಇಬ್ಬರು. ಇವಾಗ ನೋಡಿ ಅದು ಫ್ರೈ ಆಗಿದೆ, ಇಷ್ಟು ಸಾಕು. ಇವಾಗ ಪೇಸ್ಟ್ ಹಾಕೋಣ, ಅಂದರೆ ಮಸಾಲೆ ಪೇಸ್ಟು. ನೋಡಿ ಏನು ಮಿಕ್ಸಿ ಮಾಡ್ಕೊಂಡಿದ್ವ ಅದನ್ನೆಲ್ಲ ಹಾಕ್ಕೊತೀನಿ. ನೋಡಿ ಅದಕ್ಕೆ ಆ ಜಾರಿಗೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನ ಹಾಕ್ಕೊಂಡು ಇವಾಗ ಕುದಿಯೋಕ್ಕಿಟ್ಟಿದ್ದೀನಿ. ಇದೊಂದು ಸ್ವಲ್ಪ ಲೈಟಾಗಿ ಕುದಿ ಸ್ಟಾರ್ಟ್ ಆಗಲಿ ನೋಡಿ, ಅಂದರೆ ಹಸಿ ಸ್ಮೆಲ್ ಹೋಗಲಿ ಅಂತ ಅಷ್ಟೇ. ಕುದಿ ಬಂದರೆ ಸ್ವಲ್ಪ ಫ್ರೈ ಆಗುತ್ತಲ್ಲ ನೋಡಿ. ಇವಾಗ ಸ್ಟಾರ್ಟ್ ಆಯಿತು ಕುದಿ, ಹಸಿ ಸ್ಮೆಲ್ಲೆಲ್ಲ ಹೋಗಲಿ. ಅಕ್ಕಿ ತೊಳೆದು ನೆನೆಸ್ಕೊಂಡಿದ್ದೆ, ಅದನ್ನೂ ಹಾಕ್ಕೊಬಿಡ್ತೀನಿ. ನೋಡಿ ಹಾಕ್ಕೊಂಡಿದ್ದೀನಿ. ನಾನು ತಗೊಂಡಿರೋ ಮಸಾಲೆಗೂ ಅಕ್ಕಿಗೂ ಸಾಕಿಷ್ಟು, ಅಂದರೆ ಕಾಲು ಕೆ ಜಿಗಿನ್ನ ಸ್ವಲ್ಪ ಕಡಿಮೆ ಇದೆ, ಇಷ್ಟಾದರೆ ಸಾಕು. ನೋಡಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮತ್ತು ಈ ಫಸ್ಟಿಗೆ ಒಂದು ಕುದಿ ಬಂದಿತ್ತಲ್ಲ, ಈ ಥರ ಅಕ್ಕಿ ಹಾಕ್ಬಿಟ್ಟು ಮತ್ತು ಈ ಥರ ಫ್ರೈ ಮಾಡ್ತಾ ಇರ್ತೀನಲ್ಲ, ಇದರಲ್ಲೇ ಹಸಿ ಸ್ಮೆಲ್ಲೆಲ್ಲ ಫುಲ್ಲು ಹೋಗ್ಬಿಡುತ್ತೆ. ಅಂದರೆ ತಿನ್ನುವಾಗ ಮಸಾಲೆ ಸ್ಮೆಲ್ಲೆಲ್ಲ ಬರೋಲ್ಲ, ತುಂಬ ಚೆನ್ನಾಗಿರುತ್ತೆ. ನಾನು ತುಪ್ಪ ಮರ್ತಾಯಿದ್ದೀನಿ ಫ್ರೆಂಡ್ಸ್, ಲಾಸ್ಟಿಗೆ ಆ್ಯಡ್ ಮಾಡ್ಕೊತೀನಿ ಅದನ್ನು. ಅದು ತುಪ್ಪ ನಾವು ಯಾವಾಗ ಹಾಕಿದ್ರೂ ನಡೆಯುತ್ತೆ. ನಾನು ಫಸ್ಟಿಗಲೇ ಹಾಕಬೇಕು ಅಂತಂದೇನಿಲ್ಲ, ನಾನು ಲಾಸ್ಟಿಗೆ ಹಾಕ್ತೀನಿ. ಫಸ್ಟಿಗ್ಲೂ ಹಾಕ್ತೀನಿ, ಇಲ್ಲ ಲಾಸ್ಟಿಗಾದರೂ ಹಾಕ್ಕೊತೀನಿ. ಇವಾಗ ಒಂದು ಲೋಟಕ್ಕೆ ಎರಡು ಲೋಟ ನೀರು ಹಾಕ್ಕೊಂಡಿದ್ದೀನಿ, ಸಾಕು. ಇವಾಗ ನೋಡಿ ಕುದಿ ಬರಲಿ ಇದು, ಇದೊಂದು ಸ್ವಲ್ಪ ಕುದಿ ಬಂದಿದೆ ನೋಡಿ. ಇವಾಗ ತುಪ್ಪ ಹಾಕ್ತಿದ್ದೀನಿ ಒಂದು ಸ್ಪೂನು ಸಾಕು. ಇದು ಮುಕ್ಕಾಲು ಸ್ಪೂನ್ ಇದೆ, ಇಷ್ಟಾದರೆ ಸಾಕು, ಜಾಸ್ತಿ ತುಪ್ಪ ಹಾಕ್ತಾಯಿಲ್ಲ. ಯಾಕಂದರೆ ನಿನ್ನೆ ಮೊನ್ನೆ ಎಲ್ಲ ಫುಲ್ ತುಪ್ಪನೇ ತಿಂದಿದ್ದಾರೆ, ಯಾಕಂದರೆ ಪೊಂಗಲೆಲ್ಲ ತಿಂದುಬಿಟ್ಟು. ಆದ್ದರಿಂದ ನೋಡಿ ಮೆಂತೆ ಬಾತ್ ರೆಡಿ ಆಯಿತು. ಫೈನಲಿ ತೋರಿಸ್ತೀನಿ ನೋಡಿ. ನೋಡಿ ಈ ಥರ ಇದೆ ಮೆಂತೆ ಬಾತು. ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಅಂದರೆ ಸಖತ್ತಾಗಿತ್ತು, ತಿಂದಮೇಲೆ ಗೊತ್ತಾಯಿತು ಟೇಸ್ಟ್ ಅಂತ ಅಸ್ಸಮ್ಮಾಗಿತ್ತು. ಈ ಥರ ಟ್ರೈ ಮಾಡಿ ನೋಡಿ. ನೋಡಿ ಇವಾಗ ಟಿಫನೆಲ್ಲ ಮುಗಿಸ್ಕೊಂಡು ನಿಶಾಂತನ ಸ್ಕೂಲಿಗೆ ಬಿಟ್ಟು ನಾನು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ನೋಡಿ ಹೋಗ್ತಾ ಇದ್ದಾನೆ, ಅವನ ತರಲೆ ಮಾತುಗಳೆಲ್ಲ ಹೇಳ್ಕೊಂಡು ಹೋಗ್ತಾ ಇದ್ದಾನೆ. ಅವ್ರ ಮೇಡಮ್ಮು ಇವತ್ತು ಅಂದರೆ ಡ್ಯಾನ್ಸ್ ಕ್ಲಾಸಿನ ಡ್ಯಾನ್ಸಿನ ಡ್ರೆಸ್ ಕೊಡ್ತಾರಂತೆ, ಆದ್ದರಿಂದ ಹೇಳ್ತಾ ಇದ್ದಾನೆ ನಾನು ಹೊಸ ಡ್ರೆಸ್ ಬರುತ್ತೆ ಅಂತ. ಅವ್ನು ಸ್ಕೂಲಿಗೆ ಬಿಟ್ಬಿಟ್ಟು ಇವಾಗ ಸಾಯಿಬಾಬಾ ದೇವಸ್ಥಾನ ಹತ್ರ ಕಾಲು ತೊಳ್ಕೊತಾ ಇದ್ದೀನಿ. ಕಾಲು ಕೈಯೆಲ್ಲ ತೊಳ್ಕೊಂಡು ಒಳಗೆ ಹೋಗೋಣ ಅಂತ ಇವಾಗ ತೊಳೆದಿದ್ದಾಯಿತು, ಇವಾಗ ಹೋಗ್ತಾ ಇದ್ದೀನಿ. ಇಲ್ಲಿ ಚಿಕ್ಕದು ಅಂದರೆ ವಿಘ್ನೇಶ್ವರ ಐತೆ, ಅದು ಬೆಳಗಿನ ಪೂಜೆ ಆಗಿರುತ್ತೇನೋ ಗೊತ್ತಿಲ್ಲ. ನಾನು ಯಾವಾಗೇ ಬಂದಿಲ್ಲಿ ಅದು ಗೇಟ್ ಹಾಕಿರುತ್ತೆ, ಹೊರಗೆ ದೀಪ ಇರುತ್ತೆ, ಹುಂಡಿ ಇರುತ್ತೆ. ಇಲ್ಲ ಕೈ ಮುಗಿದ್ಬಿಟ್ಟು ಹುಂಡಿಯಲ್ಲಿ ಕಾಸು ಹಾಕ್ಬಿಟ್ಟು ಹೋಗ್ತೀನಿ ಅಷ್ಟೇ.
ಇಲ್ಲಿ ಸಾಯಿಬಾಬಾ ದೇವಸ್ಥಾನ ಅಂದರೆ ಮುಂದ್ಗಡೆನೇ ಇದು ನೋಡಿರ್ತೀರ, ಕೋಲಾರದಲ್ಲಿರೋರು ಅಲ್ಲಿ ಪಾದ ಇದೆ, ಅಲ್ಲಿ ನಮಸ್ಕಾರ ಹಾಕ್ಕೊಂಡು ಇವಾಗ ಪ್ರದಕ್ಷಿಣೆ ಹಾಕ್ತಾಯಿದ್ದೀನಿ. ಹಿಂದ್ಗಡೆ ಹಿಂದ್ಗಡೆ ಹೋಗ್ತಾ ಇದ್ದೀನಿ ಪ್ರದಕ್ಷಿಣೆ ಹಾಕೋಕ್ಕೆ. ಆಂಟಿ ಒಬ್ಬರು ಬಂದಿದ್ದರು, ಅವರು ನಾನು ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ಆಂಟಿ ಮುಂದೆ ಹೋದರು, ನಾನು ಹಿಂದೆ ಶೂಟ್ ಮಾಡ್ತಾ ಇದ್ದೀನಿ. ನೋಡಿಲಿ ವೀಡಿಯೋ ಮಾಡ್ಕೊತ ಹಿಂದೆ ಹೋಗ್ತಾ ಇದ್ದೆ. ಆಂಟಿ ಬಾ ಬೇಗ ನಿಂತಾಗಲ್ಲ ಅಂತಿದ್ದಾರೆ. ಇಲ್ಲ ಆಯಿತು ಅಂತ ಹೋಗ್ತಾ ಇದ್ದೀನಿ. ನಾವು ಒಬ್ಬರೇ ಬಂದರೆ ಅಷ್ಟೊಂದು ಯಾರು ಡಿಸ್ಟರ್ಬೆನ್ಸ್ ಇರಲ್ಲ. ಯಾರಾದರೂ ಯಾರಾದರೂ ಜೊತೆಗೆ ಬಂದರೆ ಅವ್ರು ಅವ್ರಿಗೆ ನಾವು ಅಡ್ಜಸ್ಟ್ ಆಗಿರಬೇಕು, ಆ ಥರ ಅಷ್ಟೇ. ನೋಡಿ ಪೂಜೆ ಎಲ್ಲ ಮಾಡಿಸ್ಕೊತಾ ಇದ್ದೀವಿ ನಿಂತ್ಕೊಂಡು. ಪೂಜೆ ಎಲ್ಲ ಮಾಡಿಸ್ಕೊಂಡಿದ್ದಾಯಿತು. ಇವಾಗ ಸ್ವಲ್ಪ ಭಜನೆ ಇದೆ, ಅದನ್ನು ಮಾಡಿಬಿಟ್ಟು ಆಮೇಲೆ ಅಲ್ಲಿ ಪ್ರಸಾದ ಕೊಡ್ತಾರೆ, ತಿಂದ್ಬಿಟ್ಟು ಹೋಗೋದು. ನೋಡ್ತಾ ಬನ್ನಿ ಹೇಗಿದೆ ಅಂತ. ನೋಡಿ, ನಿಶಾಂತನಿಗೆ ಸ್ಕೂಲಲ್ಲಿ ಡ್ಯಾನ್ಸ್ ಡ್ರೆಸ್ ಕೊಟ್ಟಿದ್ದಾರೆ, ಹೇಗಿದೆ ಅಂತ ತೋರಿಸ್ತೀನಿ ಲಾಸ್ಟಿಗೆ. ನೋಡಿ, ಇವನು ನಿಂತ್ಕೊಂತ ರಾಯನ್ ಕರೀತಿದ್ರು, ಅವನು ನಿಂತ್ಕೊತಿಲ್ಲ, ಹಂಗೆ ಓಡೋಗ್ತಾ ಇದ್ದಾನೆ. ನೋಡಿ, ಅವನು ಆ ಬ್ಯಾಗ್ ಇಟ್ಕೊಂಡಿರೋದ್ರಿಂದ ಇವನು ನಾನು ಲಂಚ್ ಬ್ಯಾಗ್ ಇಟ್ಕೊತೀನಿ ಅಂತ ಇಟ್ಕೊಂಡು ಹೋಗ್ತಾ ಇದ್ದಾನೆ. ಇಬ್ಬರು ಎಷ್ಟು ಕಿತ್ತಾಡಿದ್ರಂದರೆ ಅದು ಬಟ್ಟೆ ಇಟ್ಕೊಳಕ್ಕೆ ಇಟ್ಕೊಳಕ್ಕೆ ಕಿತ್ತಾಡಿದ್ರು. ಇನ್ನು ಅಕ್ಕನ ಬಗ್ಗೆ ಏನು ಮಾಡ್ತಾರೋ ಗೊತ್ತಿಲ್ಲ. ನೋಡಿ, ಡ್ರೆಸ್ ತೋರಿಸ್ತಾ ಇದ್ದೀನಿ. ಈ ಕಾಂಬಿನೇಷನ್ ಚೆನ್ನಾಗಿದೆ, ಅವನಿಗೆ ಯಾವ ಥರ ಸೂಟ್ ಆಗುತ್ತೆ ಇಲ್ಲ ಅಂತ ಗೊತ್ತಿಲ್ಲ. ಇವಾಗ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ನೋಡಿ, ವೈಟು ಸ್ವಲ್ಪ ಪರ್ಪಲ್ ಪರ್ಪಲ್ ಡಿಸೈನ್ ಬಂದಿದೆ. ನೋಡಿ, ಕೋಟು ಒಳಗೆ ಶರ್ಟ್ ಇದೆ. ನೋಡಿ, ಇದು ಗೊತ್ತಾಗ್ತಿದೆ ಅಂದ್ಕೊತಾ ಇದ್ದೀನಿ. ಅಂದರೆ ಬಟ್ಟೆ ಮಾತ್ರ ಸ್ಮೂಲ್ ಫುಲ್ಲು ಸ್ಮೂತಾಗಿದೆ. ದೇವತಾ ಹಾಲಲ್ಲಿ ಕೋಲಾರದಲ್ಲಿರೋರ್ಗೆ ಗೊತ್ತಾಗುತ್ತೆ ದೇವತಾ ಹಾಲ ಅಂದರೆ ಅಲ್ಲೇ ಅಲ್ಲಿ ತೊಗೊಂಡಿರೋದು. ಸ್ಕೂಲಿಂದನೇ ಒನ್ ತೌಸಂಡ್ ಟೂ ಹಂಡ್ರೆಡ್ ಏನೋ ಇಸ್ಕೊಂಡ್ರು.
ಈ ಡ್ರೆಸ್ಸಿಗೆ ತುಂಬ ಚೆನ್ನಾಗಿದೆ. ಚಿತ್ರದುರ್ಗ ಸೈಡು ಈ ಥರ ಡ್ರೆಸ್ಸು ಒನ್ ತೌಸಂಡ್ಗೆಲ್ಲ ಸಿಗುತ್ತೆ. ನಾನು ತೊಗೊಂಡಿದ್ದೀನಿ. ಇಲ್ಲಿ ಅಂದರೆ ಕಾಸ್ಟ್ಲಿ ಕೋಲಾರದಲ್ಲಿ. ನೋಡಿ, ಪ್ಯಾಂಟು ಈ ಥರ ಇದೆ. ಜೀನ್ಸ್ ಪ್ಯಾಂಟಲ್ಲ, ಮಾಮೂಲಿ ಪ್ಯಾಂಟು. ಚೆನ್ನಾಗಿದೆ ಇದು, ಸ್ಮೂತಾಗಿದೆ. ನನಗೆ ತುಂಬ ಇಷ್ಟ ಆಯಿತು. ರಾಯನ್ ನಾನು ಹಾಕೊಂಡ್ಲ ಮಮ್ಮಿ ಅನ್ನು. ಹ್ಞೂ ಸರಿ, ನಾಳೆ ಹಾಕ್ತೀನಿ ನಿನಗೆ ಅಂತಂದು ಹೇಳ್ತಾ ಇದ್ದೀನಿ. ಅವನು ಸುಮ್ಮನಿದ್ದಾನೆ. ಚೆನ್ನಾಗಿದೆ ಡ್ರೆಸ್ಸು. ಅಲ್ಲಿಗೆ ಹೋದ್ಮೇಲೆ ಶೇರ್ ಮಾಡ್ಕೊತೀನಿ. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್.